ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಆರ್ ಸಿ ಬಿ ವುಮೆನ್ಸ್ ಪಂದ್ಯ ಇದೆ. ಸೊ ಅದು ಲಾಸ್ಟ್ ಕೊನೆಯ ಪಂದ್ಯ. So M I versus so R C B ಪಂದ್ಯ. ಆ್ಯಂಡ್ ಲೀಗ್ ಮ್ಯಾಚಲ್ಲಿ ಸೊ ಇದೇ ಲಾಸ್ಟ್ ಅಂತ ಅನ್ಸುತ್ತೆ. ಸೊ ಇದಾದಮೇಲೆ ಯಾವುದೇ ಮ್ಯಾಚ್ ಇಲ್ಲ. ಸೊ ಇದಾದಮೇಲೆ ಹದಿಮೂರನೇ ತಾರೀಕು ಸೊ ಎಲಿಮಿನೇಟರ್ ಪಂದ್ಯ ಇದೆ. ಅದಾದಮೇಲೆ ಸೊ ಸ್ಯಾಟರ್ಡೆ ಅಂದರೆ ಶನಿವಾರ ಹದಿನೈದನೇ ತಾರೀಕು ಸೊ ಫೈನಲ್ ಪಂದ್ಯ ಮುಂಬೈನಲ್ಲಿ. So W P L two twenty five final ಪಂದ್ಯ ಮುಂಬೈನಲ್ಲಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರದ್ದು ಹದಿನೈದನೇ ತಾರೀಕು ಮಾರ್ಚ್, ಇದೇ ತಿಂಗಳ ಒಂದು ಹದಿನೈದನೇ ತಾರೀಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ಸೊ ಲೀಗ್ ಪಂದ್ಯಗಳ ಕೊನೆಯ ಪಂದ್ಯ, ಅದರಲ್ಲೂ ಮುಖ್ಯವಾಗಿ ನಮ್ಮ ಆರ್ ಸಿ ಬಿ ತಂಡದ ಸೊ ಕೊನೆಯ ಪಂದ್ಯ ಕೂಡ ಇವತ್ತು ಸೊ ಮುಂಬೈನಲ್ಲೇ ನಡೀತಾ ಇದೆ. Mumbai versus R C B ಪಂದ್ಯ. ಆ್ಯಂಡ್ ಆರ್ ಸಿ ಬಿ ಕಳ್ಕೊಳ್ಳೋಕೆ ಏನೂ ಇಲ್ಲ, ಯಾಕಂದರೆ ಎಲ್ಲ ಆಲ್ರೆಡಿ ಈ ಸೀಸನ್ದು ಕಳ್ಕೊಂಡಾಗಿದೆ. ಇನ್ನೇನಿದ್ರು ಕೂಡ ಪ್ರತಿಷ್ಠೆಗೋಸ್ಕರ ಸೊ ಪ ಕೊನೆಯ ಪಂದ್ಯವನ್ನು ಆರ್ ಸಿ ಬಿ ತಂಡ ಆಡಬೇಕಾಗತ್ತೆ. ಆ್ಯಂಡ್ ಇವತ್ತು ಅವರು ಎದುರಿಸ್ತಾ ಇರೋವಂಥದ್ದು ಸೊ ಟೇಬಲ್ ಟಾಪಲ್ಲಿ ಅಲ್ಲ, ಸೊ ಟಾಪಿಂದ ಸೆಕೆಂಡ್ ಟಾಪಲ್ಲಿರುವಂಥ ಸೊ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೊ ಇವತ್ತು ಸೆಣಸಾಡ್ತಿದ್ದಾರೆ. ಈ ಮುಂಬೈಗೆ ಒಂದು ಒಳ್ಳೆ ಅವಕಾಶ ಇದೆ. ಅವರೇನಾದರೂ ಈ ಪಂದ್ಯ ಗೆದ್ದರೆ ಡೈರೆಕ್ಟಾಗಿ ಫೈನಲ್ಗೆ ಹೋಗ್ತಾರೆ. ಸೊ ಎಲಿಮಿನೇಟರ್ ಪಂದ್ಯ ಅಂತ ಆಡುವಂಥ ಅವಶ್ಯಕತೆ ಇರಲ್ಲ ಅವ್ರಿಗೆ. ಇನ್ ಕೇಸ್ ಅವ್ರೇನಾದರೂ ಸೋತ್ರೆ ಸೊ ಎಲಿಮಿನೇಟರ್ ಪಂದ್ಯನ ಸೊ ಗುಜರಾತ್ ಜೈಂಟ್ಸ್ ವಿರುದ್ಧ ಆಡಬೇಕಾಗತ್ತೆ. ಆ್ಯಂಡ್ ನಿನ್ನೆ ಒಂದು ಪಂದ್ಯದಲ್ಲೂ ಕೂಡ ಅಷ್ಟೇ ಮುಂಬೈವರು ಸೊ ಗುಜರಾತ್ ಜೈಂಟ್ಸ್ ವಿರುದ್ಧ ಸೊ ಗೆದ್ದು ಸೊ ಎರಡನೇ ಸ್ಥಾನನ ಕಾಪಾಡ್ಕೊಂಡಿದ್ದಾರೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆರ್ ಸಿ ಬಿ ತಂಡಕ್ಕೆ ಸೊ ಇವಾಗ ಮಾಡಿಲ್ಲವೇ ಮಡಿನೂ ಇಲ್ಲ, ಎಂಥದ್ದು ಇಲ್ಲ. ಸೊ ಆರಾಮಾಗಿ ಆಡಬೇಕು, ಯಾವುದೇ ಪ್ರೆಷರ್ ಇಲ್ಲ, ಏನೂ ಇಲ್ಲ. ಸೊ ಗೆದ್ರೂ ಏನು ಉಪಯೋಗ ಇಲ್ಲ, ಸೋತ್ರೂ ಏನು ಉಪಯೋಗ ಇಲ್ಲ. ಬಟ್ ಗೆದ್ದರೆ ಸ್ವಲ್ಪ ಫ್ಯಾನ್ಸ್ಗಳಿಗೆ ನಮಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಯಾಕೆಂತಂದರೆ ಸ್ಟಾರ್ಟಿಂಗಲ್ಲಿ ಏನು ಎರಡು ಪಂದ್ಯ ಗೆದ್ದರು, ಅದಾದಮೇಲೆ ಐದು ಪಂದ್ಯಗಳನ್ನು ಸಲೀಸಾಗಿ ಹಂಗೆ ಕಂಟಿನ್ಯೂಸ್ ಸೋತ್ಕೊಂಡು ಬಂದಿದ್ದಾರೆ. ಒಂದು ರೀತಿಯಲ್ಲಿ ಆ ಶೇಮ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಂಥ ಖರಾಬ್ ತಂಡ ಇದ್ದರೂ ಕೂಡ ಸೊ ಅಟ್ಲೀಸ್ಟ್ ಒಂದು ಎರಡು ಪಂದ್ಯನಾದರೂ ಗೆಲ್ಬೋದಾಗಿತ್ತು. ಸೊ ಎರಡು ಪಂದ್ಯ ಗೆಲ್ಲುವಂಥ ಪಂದ್ಯಗಳು, ಒಂದು ಮುಂಬೈ ವಿರುದ್ಧ, ಇನ್ನೊಂದು ಯು ಪಿ ವಾರಿಯರ್ಸ್ ವಿರುದ್ಧ. ಅದು ಸೂಪರ್ ಓವರ್ ಅಂತೂ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಹೊಡಿಲೇಬೇಕಿತ್ತು. ಬಟ್ ಅದು ಸಿಕ್ಕಾಪಟ್ಟೆ ರಾಂಗ್ ಡಿಸಿಷನ್ ತೊಗೊಂಡ್ರು ಸ್ಮೃತಿ ಮಂಧಾನ ಅವರು. ಒಂದು ಇಪ್ಪತ್ತನೇ ಓವರ್ ಬೌಲಿಂಗು ರೇಣುಕಾ ಸಿಂಗ್ ಅವ್ರಿಗೆ ಕೊಟ್ಟಿರುವಂಥದ್ದು, ಜೊತೆಗೆ ಸೊ ಅಲ್ಲಿ ಇಪ್ಪ ಸೂಪರ್ ಓವರಲ್ಲಿ ಅವರೇ ಬ್ಯಾಟಿಂಗ್ ಬಂದಿರುವಂಥದ್ದು. ಎರಡು ಮೂರು ತಪ್ಪುಗಳಂತೂ ತುಂಬ ನೀಟಾಗಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ನಮ್ಮ ತಂಡ ಈ ಸಾರಿ ಕ್ವಾಲಿಫೈ ಆಗಲಿಕ್ಕೆ ಅರ್ಹತೆ ಪಡ್ಕೊಳ್ಳಿಲ್ಲ. ಸೊ ಅದಾದಮೇಲೆ ಇವಾಗ ಕೊನೆ ಪಂದ್ಯ ಅಟ್ಲೀಸ್ಟ್ ಫ್ಯಾನ್ಸ್ಗಳಿಗೆ ಖುಷಿ ಪಡಲಿಕ್ಕೋಸ್ಕರ ಸೊ ಬಿಂದಾಸಾಗಿ ಬ್ಯಾಟಿಂಗ್ ಆಡಿ ಸೊ ಅದನ್ನು ಗೆದ್ದು ಕೊಡಲಿ ನಮ್ಮ ಒಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಿಂದಾಸಾಗಿ ಆಡಲಿ ಅಂತ ನಾನೇನೋ ಹೇಳಿದೆ, ಬಟ್ ಆದರೆ ಸೊ ಲಾಸ್ಟ್ ಪಂದ್ಯದಲ್ಲಿ ಆರ್ ಸಿ ಬಿ ವಿರುದ್ಧ ಯು ಯಾರು ಯು ಪಿ ವಾರಿಯರ್ಸ್, ಸೊ ಅವರಂತೂ ಬಿಂದಾಸಾಗಿ ಅವ್ರು ಸಖತ್ತಾಗಿ ಆಡಿದ್ರು. ಬ್ಯಾಟಿಂಗಲ್ಲಂತೂ ಫಸ್ಟ್ ಒಂದು ಸಿಕ್ಸ್ ಓವರ್ಸಲ್ಲಿ ಹುಚ್ಚನಾಗಿ ಹೊಡೆದಂಗೆ ಹೊಡೆದ್ಬಿಟ್ರು ನಮ್ಮ ಆರ್ ಸಿ ಬಿ ಬೌಲರ್ಗಳಿಗೆ. And R C B bowling ಈ ವರ್ಷ ಖಂಡಿತವಾಗ್ಲೂ ವೀಕ್ ಆ್ಯಂಡ್ ವೀಕ್ ಪಾಯಿಂಟ್ ಅದೇನೆ. ಓಕೆ, ಬ್ಯಾಟಿಂಗಲ್ಲಿ ತೊಗೊಳಕ್ಕೆ ಹೋದ್ರೆ ಅಟ್ಲೀಸ್ಟ್ ಪೆರ್ರಿ ಒಂದು ಮೆಟ್ಟಿಗೆ ಆಡ್ತಿದ್ದಾರೆ. ಆ್ಯಂಡ್ ವ್ಯಾಟ್ ಕೂಡ ಒಂದೆರಡು ಫಿಫ್ಟಿ ಮಾಡಿದ್ರು. ಇನ್ನು ಆ್ಯಂಡ್ ರಿಚಾ ಘೋಷ್ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಬಟ್ ಎರಡೂ ಕಂಪೇರ್ ಮಾಡಿದ್ರೆ ಬೌಲಿಂಗ್ ಸಿಕ್ಕಾಪಟ್ಟೆ ವೀಕ್ ಇದೆ. ಅಂದರೆ ರೇಣುಕಾ ಸಿಂಗ್ ಏನೂ ಇಲ್ಲವೇ ಇಲ್ಲ. ಸೊ ಸ್ಟಾರ್ಟಿಂಗ್ ಏನು ಫಸ್ಟ್ ಟೂ ಹಂಡ್ರೆಡ್ ಪ್ಲಸ್ ಹೊಡೆಸ್ಕೊಂಡ್ರು. ಸೊ ಅವಾಗಿಂದ ತೊಗೊಂಡ್ರು ಕೂಡ ಬೌಲಿಂಗ್ ವೀಕ್ ಅಂತಲೇ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಆಲ್ರೆಡಿ. ಸೊ ನಾಲ್ಕು ಪ್ಲೇಯರ್ಗಳು ಮೇನ್ ಅಂದರೆ ಪ್ಲೇಯಿಂಗ್ ಲೆವೆಲ್ ಇರುವಂಥ ಪ್ಲೇಯರ್ಗಳೇ ಸೊ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿರೋದ್ರಿಂದ ಸೊ ಖಂಡಿತವಾಗ್ಲೂ ಆರ್ ಸಿ ಬಿ ತಂಡದ ಮೇಲೆ ಹೊಡೆತ ಬಿದ್ದಿದೆ. ಬಟ್ ಫಸ್ಟ್ ಒಂದು ಟೂ ಮ್ಯಾಚಸಲ್ಲಿ ಅದನ್ನು ತೋರಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಆ ಒಂದು ಮಟ್ಟಿಗೆ ಚೆನ್ನಾಗಿ ಆಡಿದ್ರು. ಬಟ್ ಅದಾದಮೇಲೆ ಎಲ್ಲೂ ಯಾವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲಿಟ್ಬಿಟ್ರು, ಸೊ ಅವಾಗಿಂದ ಇವ್ರದ್ದು ಮತ್ತೆ ಮತ್ತೆ ಅದೇ ಚಾಳಿ ಅದೇ ಹಾಡು ಅನ್ನೋ ರೀತಿಯಲ್ಲಿ ಸತತವಾಗಿ ನಾಲ್ಕು ಪಂದ್ಯಗಳನ್ನ ಸೋತರು. ಸೊ ಅದೇ ಒಂದು ಮುಖ್ಯ ಪ್ರಾಬ್ಲಮ್ ಆಗಿರುವಂಥದ್ದು, ನಮ್ಮ ಒಂದು ಅಂಗಳದಲ್ಲಿ ಸೋತಿರೋದು. ಅಟ್ಲೀಸ್ಟ್ ಒಂದು ಎರಡು ಮ್ಯಾಚ್ ಗೆದ್ದಿದ್ದರೆ ಖಂಡಿತವಾಗ್ಲೂ ಸೊ ಪ್ಲೇ ಆಫ್ಗೆ ನಾವು ಹೋಗ್ತಾ ಇದ್ವಿ. ಓಕೆ, ಸೊ ಅಟ್ಲೀಸ್ಟ್ ಇವತ್ತಾದರೂ ಒಂದು ಕೊನೆಯ ಪಂದ್ಯನ ಸೊ ಆರಾಮಾಗಿ ಆಡಿ, ಸೊ ಯಾವುದೇ ಒಂದು ಟೆನ್ಷನ್ ಇಲ್ಲದೇ ಸೊ ಬೀಸಿ ಆಡಿದ್ರೆ ಸೊ ಒಂದು ಗೆಲ್ಲಬಹುದು. ಮುಂಬೈ ತಂಡನ ಸೋಲಿಸಿದ್ವಿ ಅನ್ನೋ ಒಂದು ಗರ್ವ ಆದರೆ ಇರುತ್ತೆ. ಯಾಕಂದರೆ ಮುಂಬೈ ತಂಡ ಆಲ್ರೆಡಿ ಟೇಬಲ್ ಟಾಪ್ ಟೂನಲ್ಲಿದೆ. ಸೊ ಈ ಒಂದು ಹಂತದಲ್ಲಿ ಸೊ ಅವ್ರನ್ನ ಸೋಲಿಸಿದ್ರೆ ಓಕೆ ಪರವಾಗಿಲ್ಲ, ನಾವು ಒಂದು ಸೋಲಿಸಿದ್ವಿ ಅವ್ರನ್ನ ಅನ್ನೋ ರೀತಿಯಲ್ಲಿ ಇರುತ್ತೆ. ಸೊ ನಮ್ಗೆ ಅಭಿಮಾನಿಗಳಿಗೂ ಸ್ವಲ್ಪ ಖುಷಿ ಆಗುತ್ತೆ. ಸೊ ಗೆಲ್ತಾರ ಅಂತ ನೋಡಬೇಕಾಗುತ್ತೆ. ಬಟ್ ಸ್ಕ್ವಾಡಲ್ಲಿ ತೊಗೊಳಕ್ಕೆ ಹೋದರೆ ಏನೂ ಚೇಂಜಸ್ ಇರಲಿಕ್ಕಿಲ್ಲ. ಆ್ಯಂಡ್ ಲಾಸ್ಟ್ ಮ್ಯಾಚಲ್ಲಿ ಏನು ಮೇಘನ ಅವರಿಗೆ ಚಾನ್ಸ್ ಕೊಟ್ಟಿದ್ರು, ಬಟ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು ಲಾಸ್ಟ್ ಮ್ಯಾಚಲ್ಲಿ. So twenty seven run in thirteen ball ಅಂತ ಅನ್ಸುತ್ತೆ. ಸೊ ಸ್ಟಾರ್ಟಿಂಗಿಂದ ಯಾಕಪ್ಪ ಅವ್ರಿಗೆ ಚಾನ್ಸ್ ಕೊಡಲಿಲ್ಲ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಯಾಕಂದರೆ ಡೇನಿಯಲ್ ವ್ಯಾಟ್ ಕೂಡ ಅಷ್ಟೇ, ಒಂದು ಎರಡು ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ ಬಿಟ್ಟರೆ ಇಲ್ಲ ಅಂತಂದರೆ ಅದೇ one day innings so test innings ಥರನೇ ಆಡಿದ್ದಾರೆ. ಆ್ಯಂಡ್ ರಾಘವಿ ಬಿಸ್ತು ಕೂಡ ಅಷ್ಟೇ, ಅವ್ರು ಒಂದು ರೀತಿ ಟೆಸ್ಟ್ ಥರ ಆಡ್ತಾರೆ, ಅದೇನು ಅಂತ ಅರ್ಥ ಆಗ್ತಿಲ್ಲ. ಬಟ್ ಸ್ನೇಹ ರಾಣಾ ಅವ್ರನ್ನ ಸೊ ಲಾಸ್ಟ್ ಮ್ಯಾಚಲ್ಲಿ ಅವ್ರನ್ನ ಹತ್ತನೇ ಬ್ಯಾಟ್ಸ್ಮನ್ ಕಳಿಸಿರೋವಂಥದ್ದು ಸ್ಮೃತಿ ಮಂದಣ್ಣ ಅವರ ಒಂದು ಈ ಸ್ಟ್ರಾಟಜಿನೋ ಅಥವಾ ಬೇಜವಾಬ್ದಾರಿನೋ ಗೊತ್ತಿಲ್ಲ. ಸೊ ಅವ್ರನ್ನ ಹತ್ತನೇ ಬ್ಯಾಟ್ಸ್ಮನ್ ಕಳಿಸಿರುವಂಥದ್ದು ನಿಜವಾಗ್ಲೂ ಹೊಡೆತ ಬಿತ್ತು ನಮ್ಗೆ. ಯಾಕಂದರೆ ನಾವು ಸ್ವಲ್ಪ ಮುಂಚೆನೇ ಕಳಿಸ್ಬೋದಾಗಿತ್ತು. ಸೊ ವೇರಮ್ ಆ್ಯಂಡ್ ಕನಿಕಾ ಕನಿಕಾ ಔಜಾಕ್ಕಿಂತ ಮುಂಚೆ ಕಳಿಸಿದ್ರೆ ಒಂಚೂರು ರನ್ ಆದರೂ ಹೊಡೆದಿರೋರು ಸ್ಪಿನ್ನರ್ಗಳಿಗೆ. I think ಸ್ಪಿನ್ನರ್ಗಳಿಗೆ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಈ ರೀತಿಯ ಬ್ಲಂಡರ್ಗಳು ಕೂಡ ಆಗಿದೆ. ಸೊ ಕೆಲವ್ರನ್ನ ಆ್ಯಂಡ್ ನಮ್ಮದು ಸ್ಕ್ವಾಡ್ ಅಂದರೆ ಬೆಂಚ್ ಸ್ಕ್ವಾಡ್ ಕೂಡ ಏನಂತ ಚೆನ್ನಾಗಿಲ್ಲ, ಯಾರು ಕೂಡ ಅಂಥ ಒಂದು ಬ್ಯಾಟ್ಸ್ಮನ್ಗಳಾಗಿರ್ಬೋದು ಬೆಂಚ್ ಸ್ಟ್ರೆಂತ್ ಕಾಣಿಸ್ತಾ ಇಲ್ಲ, ಬೌಲಿಂಗ್ಗಳಾಗಿರ್ಬೋದು ಇರೋದ್ರಲ್ಲೇ ಪ್ಲೇಯಿಂಗ್ ಎಲೆವನಲ್ಲಿ ಮೇ ಮೇಲೆ ಕೆಳಗೆ ಮಾಡಿ ಸೊ ಆಡಿಸ್ಬೇಕಾಗತ್ತೆ. ಸೊ ಮೇಘನವ್ರಿಗೆ ಚಾನ್ಸ್ ಕೊಟ್ಟಿರೋ ಲಾಸ್ಟ್ ಮ್ಯಾಚಲ್ಲಿ ಚಾನ್ಸ್ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಇನ್ನೊಬ್ಬರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಇದ್ದಾರೆ, ಸೊ ಅವ್ರನ್ನ ಮೇ ಬಿ ಒಂದು ಚಾನ್ಸ್ ಕೊಡ್ಬೋದೇನೋ ವಿಕೆಟ್ಸ್ಗೆ ಬ್ಯಾಟ್ ಬ್ಯಾಟರ್ಗೆ, ನುಜತ್ ಪ್ರವೀಣ್ ಅಂತೆ. ಸೊ ಮೇ ಬಿ ಇವರು wicket keeper and batter, so ಇವ್ರನ್ನ ಚಾನ್ಸ್ ಕೊಡ್ಬೋದು. ಸೊ ನಮ್ಮ ಯಾರು ಇವರು ಜಾಗದಲ್ಲಿ ಯಾರಪ್ಪ ಅವರು ರಾಘವಿ ಬಿಸ್ತವರ ಒಂದು ಜಾಗದಲ್ಲಿ, ಸೊ ಅವ್ರನ್ನ ಒಂದು ಸಾರಿ ಟೆಸ್ಟ್ ಮಾಡಬೇಕಾ ಅಂತ ನನಗೆ ಅನ್ಸುತ್ತೆ. ಲಾಸ್ಟ್ ಮ್ಯಾಚ್ ಇದೆ, ಇನ್ನೂ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಸೊ ಸ್ಕ್ವಾಡಲ್ಲಿದ್ದು ಉಪಯೋಗ ಇಲ್ಲ. ಸೊ ಅಟ್ಲೀಸ್ಟ್ ಅವರಿಗೆ ನುಜತ್ ಪರ್ವೀನ್ ಸೊ ಅವರನ್ನು ಚಾನ್ಸ್ ಕೊಡಬೇಕು ರಾಘವಿ ಬಿಸ್ತ್ ಅವರ ಒಂದು ಪ್ಲೇಸಲ್ಲಿ ಅಂತ ನನಗನ್ಸುತ್ತೆ. ಮಿಕ್ಕಿರೋವಂಥದ್ದು ಪ್ಲೇಯಿಂಗ್ ಎಲೆವನ್ ಅದೇ ಇರುತ್ತೆ. ಮೇ ಬಿ ಲಾಸ್ಟ್ ಟೈಮ್ ಒಬ್ರಿಗೆ ಚಾನ್ಸ್ ಕೊಟ್ಟಿದ್ರಲ್ಲ ಬೌಲರ್, ಫಾರಿನ್ ಬೌಲರ್, ಸೊ ಅವರನ್ನು ಮೇ ಬಿ ಕೂರ್ಸೋದೇ ಬೆಟರ್ ಅಂತ ನನಗನ್ಸುತ್ತೆ, ಚಾರ್ಲಿ ಡೀನ್ ಅವರು. ಸೊ ಅಂಥ ಒಂದೇನು ಚೆನ್ನಾಗಿ ಮಾಡಲಿಲ್ಲ ಅವರು. ಸೊ ಅವ್ರ ಬದಲು ಅಟ್ಲೀಸ್ಟ್ ಬ್ಯಾಟ್ ಆಡಿಸೋರನ್ನೇ ಬ್ಯಾಟರಾಗಿ ಕರ್ಕೊಂಡು ಬಂದರೆ ಸೊ ಬ್ಯಾಟಿಂಗಲ್ಲಾದರೂ ಸ್ಟ್ರೆಂತ್ ಬರುತ್ತೆ ಅಂತ ನನಗನ್ಸುತ್ತೆ. ಓಕೆ, ಇನ್ನು ಮಿಕ್ಕಿದಂಥವ್ರಿಗೆ ಎಲ್ಲರಿಗೂ ಕೂಡ ಚಾನ್ಸ್ ಕೊಟ್ಟಿದ್ದಾರೆ, ಯಾರು ಕೂಡ ಅಂಥ ಪರ್ಫಾರ್ಮೆನ್ಸ್ ಮಾಡಿಲ್ಲ. ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಸೊ ಕೊನೆ ಪಂದ್ಯ ಇದೆ. ಸೊ ಇದಾದಮೇಲೆ ನಮ್ಮ I P L ಶುರುವಾಗುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೋ ಸಪೋರ್ಟ್ ಕಡಿಮೆ ಆಗ್ತಾ ಇದೆ. ಒಂದು ವಾರ ನಾನು ಮೊದಲು ಹೇಳ್ದಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಕೆಮ್ಮು ಅದು ಇದು ಎಲ್ಲ ಸಿಕ್ಕಾಪಟ್ಟೆ ಜ್ವರಗಳೆಲ್ಲ ಇತ್ತು. ಸೊ ಅದಕ್ಕೆ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಬಟ್ ಇವಾಗ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸಪೋರ್ಟ್ ಎಲ್ಲ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. I P L ಬರ್ತಾ ಇದೆ, ತುಂಬ ತುಂಬ ವೀಡಿಯೋಸ್ಗಳೆಲ್ಲ ಬರ್ತಾ ಇರುತ್ತೆ ಚಾನಲಲ್ಲಿ, ಸೊ ನೀವು ನೋಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.